ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ಸಂಜೆ ವ್ಲಾಗ್ ಅಲ್ಲ, ಆ್ಯಕ್ಚುಲಿ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೆ. 4:35ರಿಂದ ವ್ಲಾಗ್ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ವ್ಲಾಗ್ಸನ್ನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಇನ್ಫಾರ್ಮೇಷನ್ನ ಇನ್ಕ್ಲೂಡ್ ಮಾಡಿ ಶೇರ್ ಮಾಡ್ತೀನಿ. ನನ್ನ ಲೈಫಲ್ಲಾದಂಥ ಕೆಲವೊಂದು ಅನುಭವಗಳು, ಸಾಕಷ್ಟು ಬದಲಾವಣೆಗಳನ್ನು ಮಾಡ್ಕೋಬೇಕಾಗಿದೆ. ಕೆಲವೊಂದು ವಿಚಾರಗಳನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಾನು ಇತ್ತೀಚೆಗೆ ನನ್ನ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಸ್ಟ್ರೆಸ್ಸಿಂದ, ಹೆಚ್ಚಾಗಿ ಸ್ಟ್ರೆಸ್ಸಿಂದಾಗಿ ನಾನು ತುಂಬಾ ವೆಯ್ಟ್ ಗೇನ್ ಆಗ್ತಾ ಬರ್ತಿದ್ದೀನಿ. ನನ್ನ ಒಂದು ಇಂಟೆನ್ಷನ್ ಏನಂದರೆ, ನಾನು ವೆಯ್ಟ್ ಲಾಸ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ವೆಯ್ಟ್ ಗೇನ್ ಆಗಬಾರ್ದು. ನೇರವಾಗಿ ನನ್ನ ಕಾಲಿನ ಮೇಲೆ ಒತ್ತಡ ಬೀಳೋದ್ರಿಂದ ನಂಗೆ ಸಿಕ್ಕಾಪಟ್ಟೆ ಈಗಾಗಲೇ ಕಾಲಲ್ಲಿ ವೆರಿಕೋಸಿಸ್ ವೈನ್ಸ್ ಅಂತ ಕರೀತಾರೆ, ಅಂದರೆ ನರಗಳಲ್ಲಿ ಗಂಟು ರೀತಿ ಬರುತ್ತೆ. ಸೊ ಅದು ನನಗೆ ಇರೋದ್ರಿಂದ ಇನ್ನಷ್ಟು ಕಾಲಿನ ನೋವು ವಿಪರೀತ ಆಗುತ್ತೆ. ಆ ಕಾರಣದಿಂದಾಗಿ ನಾನು ದಪ್ಪ ಆಗದೇ ಇರೋ ಥರ ಮುನ್ನೆಚ್ಚರಿಕೆಯನ್ನು ತಗೋಬೇಕು. ಬಟ್ ನೋಡಿ, ಸ್ಟ್ರೆಸ್ಸಿಂದಾನೇ ನಾನು ಅರ್ಧ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಇಲ್ಲೆಲ್ಲ ಜೋಡಿಸ್ಕೊಳ್ಳೋಣ ಅಂಥೇಳಿ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ ಅಂತ ಹೇಳಿದ್ದೀನಿ ಆವಾಗಲೇ. ಎಲ್ಲೂ ಕೂಡ ವ್ಲಾಗನ್ನು ಸ್ಕಿಪ್ ಮಾಡಬೇಡಿ ನನ್ನ ವ್ಯೂವರ್ಸ್. ಮೇ ಬಿ ನಾನು ಹೇಳೋವಂಥ ವಿಷಯಗಳು ನಿಮ್ಗೆ ಇಷ್ಟ ಆಗ್ಬೋದು, ಎಲ್ಲೋ ಒಂದು ಕಡೆ ಏನೋ ಒಂದು ಮೆಸೇಜನ್ನು ಕೊಡ್ಬೋದು. ಇನ್ಮೇಲೆ ಅಡುಗೆ ಎಣ್ಣೆಯಲ್ಲಿ ಸ್ವಲ್ಪ ಬದಲಾವಣೆ, ಇದೆಲ್ಲ ನಮ್ಮ ಯಜಮಾನ್ರಿಗೋಸ್ಕರ ಅವರು ಒಂದು ಫುಡ್ ರೆಸಿಪೀಸ್ ಅಥವಾ ಡಯಟ್ ರೆಸಿಪೀಸ್ ಅಂತ ಏನು ಮಾಡ್ತೀನಿ ಅದರಲ್ಲಿ ಈ ಎಣ್ಣೆಗಳನ್ನು ಬಳಸ್ತೀನಿ. ಫುಲ್ ಆರ್ಗ್ಯಾನಿಕ್ ಇರುತ್ತೆ ಮತ್ತು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಆ ಕಾರಣದಿಂದಾಗಿ. ಮತ್ತು ರಾತ್ರಿ ಹೊತ್ತು ಮೆಂತ್ಯ ಕಾಳನ್ನೆಲ್ಲ ನೆನೆಸಿಟ್ಟು ಬೆಳಗ್ಗೆ ಹೊತ್ತು ಕೊಡೋದ್ರಿಂದ ಕೂಡ ಹೊಟ್ಟೆ ಸಂಬಂಧಿತ ಸಮಸ್ಯೆಗೆ ತುಂಬಾ ಒಳ್ಳೆಯದು. ಮತ್ತು ಜೀರಿಗೆಯನ್ನು ರಾತ್ರಿ ಹೊತ್ತು ಸೋಕ್ ಮಾಡಿ ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ಕೂಡ ಗ್ಯಾಸ್ಟ್ರಿಕ್, ಅಸಿಡಿಟಿ ಅನ್ನೋ ಒಂದು ಸಮಸ್ಯೆಗೂ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ. ಆ್ಯಕ್ಚುಲಿ ಫ್ರೆಂಡ್ಸ್, ಇದೆಲ್ಲ ನನ್ನ ರಾತ್ರಿ ಕೆಲಸಗಳು. ರಾತ್ರಿನೇ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿ ಮತ್ತು ತಂದಿರೋ ವಸ್ತುಗಳನ್ನೆಲ್ಲ ಎತ್ತಿಟ್ಟು, ಮೇನ್ ಮುಖ್ಯವಾಗಿ ಸಿಂಕಲ್ಲಿ ಯಾವುದೇ ಕಾರಣಕ್ಕೂ ಪಾತ್ರೆಗಳನ್ನು ಹಾಗೆ ಬಿಡಲೇಬಾರ್ದು. ರಾತ್ರಿ ಹೊತ್ತು ತೊಳೆದಿಟ್ಬಿಟ್ಟೆ ಮಲಗಬೇಕು, ಇಲ್ಲಾಂದರೆ ಮನೆಗೆ ದರಿದ್ರ ಲಕ್ಷ್ಮಿ ಬರ್ತಾಳೆ ಅಂತ ನಾನೇ ಹೇಳ್ತೀನಿ. ಬಟ್ ಎಲ್ಲ ದಿನ ಒಂದೇ ಥರ ಇರಲ್ಲ ನೋಡಿ. ನಿನ್ನೆ ಸಂಜೆ ಒಂದು 6 ಗಂಟೆ ಹೊತ್ತಿಗೆ ಒಂದು ಪ್ರಾಬ್ಲಮ್ ಶುರು ಆಯಿತು ನನ್ನ ಕೆಲಸದ ಸಲುವಾಗಿ. ಅದನ್ನು ರೀಸಾಲ್ವ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ರಾತ್ರಿ 11 ಗಂಟೆ ಆಗಿತ್ತು. ನಂಗೆ ಸಿಕ್ಕಾಪಟ್ಟೆ ತಲೆನೋವು ಶುರು ಆಗಿತ್ತು. ಹಾಗಾಗಿ ರಾತ್ರಿ ಯಾವುದೇ ಕೆಲಸನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದು ದಿನ ನೋಡಿ, ರಾತ್ರಿ ಹೊತ್ತು ಈ ಕೆಲಸ ಎಲ್ಲ ರೊಟೀನ್ ಹೆಚ್ಚು ಕಮ್ಮಿ ಆದರೆ ನೆಕ್ಸ್ಟ್ ದಿನಕ್ಕೆ ಅದು ನೇರವಾಗಿ ಹೊಡೆತ ಅನ್ನೋದು ಬೀಳುತ್ತೆ. ಹಾಗಾಗಿ ನಾನು ನಿನ್ನೆ ರಾತ್ರಿ ಕೆಲಸನೆಲ್ಲ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನು ಈ ಶೆಲ್ಫ್ ಮೇಲೆಲ್ಲ ಸಜ್ಜೆ ಮೇಲೆ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ನನಗೆ ಮಕ್ಕಳಿಗೆ ತಿಂಡಿ ಮಾಡಿ ಕಳಿಸೋದಕ್ಕೆ, ಬೆಳಗಿನ ತಿಂಡಿ ಅವ್ರ ಲಂಚ್ ಬಾಕ್ಸ್ಗೆ ಮಾಡಿ ಕಳಿಸೋದಕ್ಕೆ, ಮತ್ತು ಯಜಮಾನ್ರಿಗೆ ಡಯಟ್ ರೆಸಿಪೀಸ್ ಮಾಡಿಕೊಡೋದಕ್ಕೆ, ಸೊ ನಾನು ಕೂಡ ಇನ್ನು ಮುಂದೆ ಸ್ವಲ್ಪ ಫಾಲೋ ಮಾಡೋಣ ಡಯಟ್ ರೆಸಿಪೀಸ್ ಎಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ತುಂಬಾ ಬೇಜಾರಾಗಿದೆ, ಯಾಕೆಂದರೆ ನಮ್ಮ ಯಜಮಾನ್ರು ತುಂಬ ಚೆನ್ನಾಗಿ ಅವರು ಹೆಲ್ತ್ ಕಾನ್ಷಿಯಸ್. ನಾನಾದರೂ ಸ್ವಲ್ಪ ಫುಡ್ಡಿ ಜಾಸ್ತಿ, ಏನಾದ್ರು ಕರೆದಿರೋದು ಫ್ರೈಡ್, ಸೊ ಈ ಥರದನ್ನೆಲ್ಲ ಏನಾದರೂ ಅಪರೂಪಕ್ಕಾದರೂ ಸರಿಯೇ, ಯಾವಾಗಲೂ ಏನು ಹೊರಗಡೆ ಹೋಗಿ ತಿನ್ನಲ್ಲ, ಇಷ್ಟಪಟ್ಟು ತಿಂತೀನಿ ನಾನು. ನಮ್ಮ ಯಜಮಾನ್ರು ಆ ಥರ ಹೆಚ್ಚು ಸಿಹಿ ಇರೋಂಥದ್ದು ಅಥವಾ ಫ್ರೈಡ್ ಇರೋದು ಅದನ್ನೆಲ್ಲ ತಿನ್ನೋದೇ ಇಲ್ಲ ಅವರು. ಬಟ್ ಆದರೂ ಕೂಡ ಅವ್ರಿಗೆ ನಾನು ಹೇಳಿದ್ದೀನಿ ನೋಡಿ, ಒಂದು 6 ತಿಂಗಳ ಹಿಂದೆಯೇ ಹೇಳಿದ್ದೀನಿ ನಾನು, ಯಾಕೋ ನಮ್ಮ ಯಜಮಾನ್ರ ಹೆಲ್ತಲ್ಲಿ ಬದಲಾವಣೆ ಆಗ್ತಾಯಿದೆ, ಅವ್ರಿಗೆ ತಲೆ ಸುತ್ತು ಅಂತೇಳಿ. ನಾವು ಸುತ್ತದೇ ಇರೋ ಹಾಸ್ಪಿಟಲ್ ಇಲ್ಲ, ಮೇನ್ ಅವ್ರಿಗೆ ತಲೆ ಸುತ್ತು, ತಲೆ ಸುತ್ತು, ತಲೆ ಸುತ್ತು. ಪಿತ್ತಕ್ಕೆ ಅಂತೇಳಿ ಸಾಕಷ್ಟು ಟ್ರೀಟ್ಮೆಂಟ್, ರೆಮಿಡೀಸ್ ಎಲ್ಲ ಕೂಡ ಮಾಡಿದರೂ ಕೂಡ ಅವರಿಗೆ ತಲೆ ಸುತ್ತಿನ ಒಂದು ಸಮಸ್ಯೆ ಅನ್ನೋದು ಕಡಿಮೆ ಆಗಲೇ ಇಲ್ಲ. ಸೊ ಫೈನಲಾಗಿ ಅವರಿಗೆ ರಿಯಲೈಸ್ ಆಗಿರೋದು ಅವ್ರ life style. So life style ಅನ್ನೋದನ್ನು ಚೇಂಜ್ ಮಾಡ್ಕೋಬೇಕು. ಸೊ ಸಾಕಷ್ಟು ಬದಲಾವಣೆ ಮಾಡ್ಕೋಬೇಕು. ಅವ್ರ ಹೆಲ್ತ್ ಚೆನ್ನಾಗಾಗಬೇಕು ಅಂತಂದರೆ ಅವರೊಂದು ಡಯಟ್ ರೊಟೀನನ್ನು ಫಾಲೋ ಮಾಡಬೇಕು ಅಂತೇಳಿ ಅವ್ರು ಶುರು ಮಾಡಿದ್ದಾರೆ. ಸೊ ನಾನು ಅವರಿಗೆ ಸಪೋರ್ಟಿವ್ ಆಗಿರಬೇಕು. ಯಾಕೆಂದರೆ ಮೊನ್ನೆ ಇದ್ದಕ್ಕಿದ್ದಂಗೆ ಲೈಟಾಗಿ ಅವ್ರಿಗೆ ಚೆಸ್ಟ್ ಪೇಯ್ನ್ ಕೂಡ ಬಂದಿದೆ. ಸೊ ನಾವು ಹಾಸ್ಪಿಟಲ್ ಕೂಡ ಹೋಗಿದ್ವಿ, ಜಯದೇವ ಹಾಸ್ಪಿಟಲ್ಗೆ. ತುಂಬಾ ನನಗೆ ಗಾಬರಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ನೆನ್ನೆ ವಿಡಿಯೋ ಕೂಡ ಹಾಕಿಲ್ಲ, ಹೇಳೋಕ್ಕಾಗಲ್ಲ ಅಷ್ಟು ಭಯ ಆಗಿತ್ತು. ಬಟ್ ಗಾಡ್ ಗ್ರೇಸ್ ಏನೂ ಪ್ರಾಬ್ಲಮ್ ಇಲ್ಲ, ECG ಎಲ್ಲ ನಾರ್ಮಲ್ ಇದೆ ಅಂತ ಬಂದಿದೆ. ಬಟ್ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ, ಹೆಣ್ಮಕ್ಳಿಗೆ, ಅದರಲ್ಲೂ ನನಗಂತೂ ನನ್ನ ಹೆಲ್ತ್ ಪ್ರಾಬ್ಲಮ್ಮು ಅದನ್ನೆಲ್ಲ ನಾನು ಎಷ್ಟು ಫೇಸ್ ಮಾಡಿದ್ದೀನಿ. ಗಂಡ ಅಂತಂದರೆ ಸರ್ವಸ್ವ. ಸೊ ನನ್ನ ಲೈಫಲ್ಲಿ ನನ್ನ ಗಂಡ ನಂಗೆ ತುಂಬಾ ಇಂಪಾರ್ಟೆಂಟ್. ಮನೆಗೆ ಮೇಯ್ನ್ ಪಿಲ್ಲರ್ ಅಂತಂದ್ರೇ ಅವರು. ಸೊ ನನಗೆ ದಿಕ್ಕೇ ತೋಚಲ್ಲ. ಸೊ ನನ್ನ ಗಂಡ ಚೆನ್ನಾಗಿರ್ಬೇಕು ನನಗೆ. ನಾನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು ಏನಾದ್ರು ನೋಡಿದ್ರೆ ಅವರು ಬೇಜಾರು ಮಾಡ್ಕೊತಾರೆ ಏನೋ, ಯಾಕೆ ಅಂತ ಹೇಳಿ. ಅವ್ರ ಹತ್ರನೂ ನಾನು ಹೇಳ್ಕೊಳಕ್ಕೆ ಹೋಗಲ್ಲ ಇಷ್ಟೊಂದು ಎಮೋಷ್ನಲ್ ಆಗಿ ಕಡಿಮೆ. ಯಾಕಂದರೆ ಅವ್ರು ಇನ್ನೂ ಹೆದ್ರುಕೊಂಬಿಡ್ತಾರೆ, ಅಂದರೆ ನನ್ನ ಫ್ಯಾಮಿಲಿ ಇಷ್ಟೊಂದು ನೋವು ಪಡ್ತಾರೆ ಅಂಥೇಳಿ ಇನ್ನೂ ಏನೂ ಹೇಳೋಕ್ಕೆ ಹೋಗಲ್ಲ, ಹೈಡ್ ಮಾಡ್ಕೋತಾರೆ. ಹಾಗಾಗಿ ಯಾವುದೇ ಹೆಣ್ಮಕ್ಳಿಗೂ ಮದುವೆ ಆದಮೇಲೆ ತನ್ನ ಸರ್ವಸ್ವ ಅಂತಂದರೆ ಗಂಡನೇ. ನಂಗೆ ಅವ್ರು ಚೆನ್ನಾಗಿರಬೇಕು. ಸೊ ನಾನು ಮೊನ್ನೆ ಅವ್ರಿಗೆ ಆ ಥರ ಆಗಿದ್ದು ನಂಗೆ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಅವ್ರು ಇನ್ನೂ ಚೆನ್ನಾಗಿ ಆಗಬೇಕು ಅಂಥೇಳಿ ನನ್ನ ಆಸೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಹೆಲ್ತಿ ರೆಸಿಪೀಸ್ ಇನ್ಮೇಲೆ ಡಯಟ್ ವೆಯ್ಟ್ ಲಾಸ್ ಮಾಡಲೇಬೇಕು. ಯಾಕಂದರೆ ವೆಯ್ಟ್ ಗೇನ್ ಆದರೆ ಅಲ್ವ ನಾನಾ ರೀತಿ ಪ್ರಾಬ್ಲಮ್ಸ್ ಎಲ್ಲ ಶುರು ಆಗಿಬಿಡುತ್ತೆ. ಅದೊಂದು ಸರ್ಟನ್ ಏಜ್ ಅಂತ ಕ್ರಾಸ್ ಆದಮೇಲೆ ಸಣ್ಣ ಇದ್ರೇ ಹೆಲ್ತಿ. ಈಗ ನಮ್ಮಮ್ಮ ನೋಡಿ ಸ್ಲಿಮ್ ಆಗಿದ್ದಾರೆ, ಸೊ ಎಷ್ಟು ಆ್ಯಕ್ಟಿವ್ ಇರ್ತಾರೆ ಅಂದರೆ, ನಾನು ಈಗ ಸ್ವಲ್ಪ ದಪ್ಪ ಇದ್ದೀನಿ, ನಮ್ಮ ಅಮ್ಮನಷ್ಟು ಆ್ಯಕ್ಟಿವ್ ನನ್ನ ಕೈಲಿ ಇರೋಕ್ಕಾಗಲ್ಲ. ಬಟ್ ನಾನು ಆಲ್ಮೋಸ್ಟ್ ಅಲ್ಲಿ ಟ್ರೈ ಮಾಡ್ತೀನಿ. ಸೊ ನನಗೇನು ಅನಿಸುತ್ತೆ ಅಂದರೆ, ಇವಾಗಿನ ಒಂದು ಪೊಲ್ಯೂಷನ್ಗೆ ಅಥವಾ ಇದಕ್ಕೆ ನೇಚರಿಂದ ನಮ್ಗೆ ಏನೇ ಫುಡ್ಸ್ ಬಂದರೂ ಎಲ್ಲ ಕೆಮಿಕಲ್ ಹಾಕಿರ್ತಾರೆ. ಹಾಗಾಗಿ ನಾವು ಸಾಕಷ್ಟು ಬದಲಾವಣೆ ಮಾಡಿಕೊಳ್ಳೇಬೇಕು ನಮ್ಮ ಲೈಫ್ ಸ್ಟೈಲಲ್ಲಿ. ಇಲ್ಲ ಅಂತಂದರೆ ಹೆಲ್ತು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಪ್ರತಿಯೊಬ್ಬ ಹೆಣ್ಣುಮಗಳ ಜೀವನದಲ್ಲೂ ಅವಳ ಗಂಡ, ಮುತ್ತೈದೆತನ, ಮುತ್ತೈದೆ ಭಾಗ್ಯ ಅದೆಲ್ಲ ತುಂಬ ಮುಖ್ಯ. ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೋ ಕಣ್ಣಲ್ಲಿ ನೀರು ಹೋಗ್ತಾ ಇದೆ. ನಂಗೆ ತುಂಬಾ ಇಷ್ಟ ಅಪ್ಪ, ನನ್ನ ಗಂಡ ಅಂದರೆ ತುಂಬಾ ಇಷ್ಟ ನನಗೆ. ಅದು ಹೇಳೋಕ್ಕಾಗಲ್ಲ ಅಷ್ಟು. ನಮ್ಮದು ಅರೇಂಜ್ ಮ್ಯಾರೇಜೇ ಆಗಿದ್ದರು ಅಷ್ಟು ಇಷ್ಟಪಡ್ತೀನಿ ನಾನಂತೂ ಅವರನ್ನು. ಅವರು ಕೂಡ ಅಷ್ಟೇ, ಅವ್ರ ವೀಕ್ನೆಸ್ ಪಾಯಿಂಟೇ ನಾನು. ಸೊ ನನಗೇನಾದ್ರು ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಆಯಿತು, ನಾನೇ ಸ್ವಲ್ಪ ಕುಗ್ಬಿಟ್ಟೆ ಅಂತಂದರೆ ಅವ್ರ ಸ್ಟ್ರೆಂತನ್ನು ಕಳ್ಕೊತಾರೆ. ಸೊ ನನ್ನ ಸ್ಟ್ರೆಂತ್ ಅವರು, ಅವ್ರ ಸ್ಟ್ರೆಂತ್ ನಾನು. ಸೊ ಈ ಥರ ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ದೀವಿ ಪ್ರೆಸೆಂಟ್. ಇನ್ನೂ ಡೀಪಾಗೆಲ್ಲ ಹೇಳೋಕ್ಕೆ ಹೋಗಲಿಲ್ಲ, ಇಷ್ಟು ಮಾತ್ರ ಹೇಳ್ಕೊಂಡಿದ್ದೀನಿ. ಬಟ್ ಎಲ್ಲದನ್ನು ಸರಿ ಮಾಡ್ಕೊಳ್ಬಹುದು. ಮುಂದೆ ಏನೋ ಒಂದು ಕೆಟ್ಟದಾಗೋದಕ್ಕಿಂತ ದೇವರು ಮುನ್ಸೂಚನೆ ಕೊಟ್ಟು ಇದನ್ನು ಸರಿ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದಾನೆ ಅಂತ ಹೇಳಿ ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನೋಡಿ ನಮ್ಮ ಲೈಫ್ ಸ್ಟೈಲು ಚೇಂಜ್ ಆಗುತ್ತೆ. ಆ್ಯಕ್ಚುಲಿ ನಿನ್ನೆ ಕೆಲಸ ಎಲ್ಲ ಪೆಂಡಿಂಗ್ ಉಳಿದಿದ್ದಕ್ಕೆ ನನಗೆ ಬೆಳಗ್ಗೆ ಈ ಥರ ಶುರು ಆಗಿದೆ ಇವತ್ತು. ಬಟ್ ಅದರ್ವೈಸ್ ನನ್ನ ಡೇ ಶುರು ಆಗೋದೇ ಬೇರೆ ಥರ, ತುಂಬ ಪಾಸಿಟಿವ್ ಆಗಿ. ಈಗ ನಾಳೆ ದಿನ ಏನು ಬೇಕು ಡಯಟ್ ರೆಸಿಪೀಸ್ಗೆ ಅಥವಾ ಎಲ್ಲದಕ್ಕೂ ಪ್ರಿಪ್ರೇಷನ್, ಮನೆ ಕೆಲಸ, ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡಿಟ್ಟು ಮಲಗೋದು, ಇದೆಲ್ಲ ನಾನು ಹಿಂದಿನ ದಿನವೇ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ದಿನ ಎದ್ದಾಗ ನಾನು ಕೂಡ ಅಷ್ಟೇ ಪಾಸಿಟಿವ್ ಆಗಿ ತುಂಬ ಚೆನ್ನಾಗಿ ನನ್ನ ಡೇಯನ್ನು ಶುರು ಮಾಡಬಹುದು ಅಂತ ಹೇಳಿ ಡಿಸೈಡ್ ಆಗಿದ್ದೀನಿ. ಸೊ ಇದು ಒಂದು ದಿನ ಈ ಥರ ವ್ಲಾಗ್ ಬರ್ಬೋದು ನಿಮಗೆ. ಇನ್ನು ಮುಂದೆ ಬರೋವಂಥ ವ್ಲಾಗ್ಸಲ್ಲಿ ಸಾಕಷ್ಟು ಹೆಲ್ತ್ ಕಾನ್ಷಿಯಸ್, ಆರೋಗ್ಯದ ಸಲುವಾಗಿರ್ಬೋದು ಅಥವಾ ಮಕ್ಕಳಿದ್ದಾರೆ ಅಂದರೆ ಮಕ್ಕಳ ಸಲುವಾಗಿರ್ಬೋದು, ವ್ಲಾಗೆಲ್ಲ ಶೇರ್ ಮಾಡ್ತೀನಿ. ಎಷ್ಟೊಂದು ಜನ ವ್ಲಾಗನ್ನು ತುಂಬ ಇಷ್ಟಪಡ್ತೀರಾ, ಅಕ್ಕ ಈ ಥರ ಹಾಕಿ ವ್ಲಾಗು, ನಿಮ್ಮ ವ್ಲಾಗ್ ನೋಡೋಕೆ ನಮಗಿಷ್ಟ ಅಂತೆಲ್ಲ ಹೇಳಿ. ಸೊ ಖಂಡಿತ ಶೇರ್ ಮಾಡ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ಅಲ್ಲಿ ಒಂದು 3 ಟ್ರಿಪ್ ಆಯಿತು. ಚಿಕ್ಕ ಬೇಷನ್ ಇಟ್ಕೊಂಡಿದ್ನಲ್ಲ, ಸೊ ಅದು ತೊಳಿತಾ ತೊಳಿತಾನೆ ಹಾಗೆ ನೀರು ಸೋಸೋಕ್ಕಾಕಿ ಎಲ್ಲದನ್ನು ಬಾರ್ಲಾಕೊಂಡೆ. ಇವಾಗ ನಾನು ಗ್ಯಾಸ್ ಸ್ಟವನ್ನೆಲ್ಲ ಹಾಗೆ ಕ್ಲೀನಾಗಿ ಉಜ್ಜಿಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ ಬಟ್ಟೆಲಿ. ಆ್ಯಕ್ಚುಲಿ ನನಗೆ ಈ ಸ್ಟೀಲ್ ಸ್ಟವ್ ಅಂದ್ರೇ ಇಷ್ಟ. ಈ ಸ್ಟವ್ವು ನಾವು ಬೇರೆ ಬಂದಾಗ ತೊಗೊಂಡಿದ್ದು, ಲೆಕ್ಕ ಹಾಕಿ ಎಷ್ಟು ವರ್ಷ ಆಗಿದೆ. ಇನ್ನೊಂದು ತೊಗೊಂಡಿದ್ನಲ್ಲ, ಅದು ಸ್ವಲ್ಪ ವೆಯ್ಟ್ ಕಡಿಮೆ ಇತ್ತಲ್ಲ, ಅದು ಹೋಗ್ಬಿಡ್ತದು. ಬಟ್ ಇದು ಅಷ್ಟು ವರ್ಷದಿಂದ ಹಾಗೆ ಇದೆ. ಮತ್ತು ಇದನ್ನೇನಿಲ್ಲ, ನಾವು ಕ್ಲೀನಾಗಿ ಅಡುಗೆ ಎಲ್ಲ ಆದಮೇಲೆ ಕ್ಲೀನಾಗಿ ಉಜ್ಜಿ ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಬಿಡ್ಬೋದು. ರಿಸ್ಕ್ ಇಲ್ಲ ಕ್ಲೀನ್ ಮಾಡೋಕ್ಕಿದು. ಮತ್ತು ಕ್ಲೀನಾಗಿ ಒರೆಸಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ತೋರಿಸ್ತೀನಿ ರೀ, ಪಳಪಳ ಅಂತಿರುತ್ತೆ. ಸೊ ನಂಗೆ ಅದಕ್ಕೆ ಈ ಸ್ಟೀಲ್ ಸ್ಟವ್ವೇ ಇಷ್ಟ ಆಗುತ್ತೆ. ಮತ್ತು ವೆಯ್ಟ್ ಕೂಡ ಚೆನ್ನಾಗಿದೆ ಇದ್ರದ್ದು. ಸೊ ಇದೇನು ಸಪ್ರೇಟಾಗಿ ನಾವು ತೊಗೊಳ್ಳಿಲ್ಲ, ಈಗ 2 ಸಿಲಿಂಡರ್ ಅಂತ ತೊಗೋತೀವಲ್ವ ಗ್ಯಾಸ್ ಸಿಲಿಂಡ್ರು, ಸೊ ಅದು ತೊಗೋಬೇಕಾದ್ರೆ ಇದನ್ನು ಕೂಡ ಸೆಟ್ಟಲ್ಲಿ ಕೊಟ್ಟಿದ್ದಿದ್ದು ನಮಗೆ.
ಎಷ್ಟು ವರ್ಷದಿಂದ ಇದೆ ಇದು ಅಂತ ಅಂದ್ಕೊಳ್ತಾ ಇರ್ತೀನಿ ನಾನು. ನೋಡಿ, ಸ್ವೆಟ್ ಆಗ್ತಾ ಇದ್ದೀನಿ ಆಲ್ರೆಡಿ. ನಾನು ಬೆಳಗ್ಗೆ ಎದ್ದಾಗ ಒಂದು ಗ್ಲಾಸ್ ನೀರು ಕುಡಿದೆ ನೋಡಿದ್ರ, ಅದು ರಾತ್ರಿ ಟೈಮಲ್ಲಿ ಚಿಯಾ ಸೀಡ್ಸನ್ನು ಹಾಕಿ ನೆನೆಸಿ ಇಟ್ಟಿದ್ದಿದ್ದು. ಸೊ ಖಾಲಿ ಹೊಟ್ಟೆಗೆ ಅದನ್ನು ಒಂದು ಗ್ಲಾಸ್ ಕುಡಿತಾ ಇದ್ದೀನಿ. ಇವಾಗ ಒಂದು 3 ಡೇಸಿಂದ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ನನಗೇನು ತುಂಬ ಸ್ಲಿಮ್ ಕಾಣಬೇಕು, ಬ್ಯೂಟಿ ಕಾನ್ಷಿಯಸ್ಸು ಇದೆಲ್ಲ ಏನಿಲ್ಲ ನನಗೆ. ಮೇಯ್ನು ಹೆಲ್ತಿಯಾಗಿರಬೇಕು ಅಂತ ಹೇಳಿ ನನ್ನ ಉದ್ದೇಶ. ನನಗಿಂತ ನಮ್ಮ ಯಜಮಾನ್ರು ಇನ್ನೂ ಹೆಲ್ತಿಯಾಗಿರಬೇಕು ಅಂತೇಳಿ ಅದಿನ್ನೂ ನನ್ನ ಒಂದು ಆಸೆ. ಸೊ ಹೆಲ್ತಿಯಾಗಿ ಇದ್ದಾರೆ, ಇನ್ನಷ್ಟು ಆಗಬೇಕು ಅವರು. ಸೊ ಏನು ಕೆಲವೊಂದು ಪ್ರಾಬ್ಲಮ್ಸ್ ಬಂದಿದೆ, ಅದೆಲ್ಲ ಸರಿಯಾಗಬೇಕು ಅಂತೇಳಿ. ಫ್ರೆಂಡ್ಸ್, ನಮ್ಮ ದೇಹ ಹೇಗೆ ಶುದ್ಧವಾಗಿ, ನಮ್ಮ ಒಂದು ಲೈಫ್ ಸ್ಟೈಲ್ ಎಷ್ಟು ಚೆನ್ನಾಗಿರುತ್ತೋ, ನಮ್ಮ ಮೆಂಟಲ್ ಹೆಲ್ತ್, ನಮ್ಮ ಸುತ್ತಮುತ್ತಲಿನ ವಾತಾವರಣ, ಕೆಲವೊಂದು ಜನಗಳು, ನೆಗೆಟಿವ್ ಪೀಪಲ್, ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಆಗಿ ನಡೆದಿರೋಂಥ ಘಟನೆಗಳು, ಇವುಗಳು ಕೂಡ ಅಷ್ಟೇ. ಇದನ್ನೆಲ್ಲ ನಾವು ಕಿತ್ತು ಹೊರಗಾಕಿ ನಾವು ಬದುಕಬೇಕು. ಸೊ ಆವಾಗಲೇ ನಾವು ನಮ್ಮನ್ನು ಗೆಲ್ಲಕ್ಕಾಗೋದು. ಆ್ಯಕ್ಚುಲಿ ನಾನು ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ಇದನ್ನು ಮಾತ್ರ ಹೇಳಬಲ್ಲೆ. ಸೊ ಅಷ್ಟು ಸುಲಭ ಇರಲಿಲ್ಲ ನನ್ನ ವಿಚಾರ. ಸೊ ನಾನು ಏನೇ ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿ ಎಲ್ಲವನ್ನು ನಾನು ಗೆದ್ದು ಬದುಕ್ತಾ ಇದ್ದೀನಿ ಅಂದರೆ ಅದ್ರ ಬಿಹೈಂಡ್ ರೀಸನ್ ನನ್ನ ಗುರುಗಳು, ಅವ್ರ ಬ್ಲೆಸ್ಸಿಂಗ್. ಸೊ ರಜನಿ ಅರವಿಂದ್ ಗುರುಗಳು ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಯಾಕಂದರೆ ನನಗೆ ಅವರಿಂದ ಅಷ್ಟು ಒಳ್ಳೇದನ್ನೋದಾಗಿದೆ. ಇಲ್ಲಾಂದರೆ ನನಗೆ ತುಂಬ ಕಷ್ಟದ ಸಿಚುವೇಶನ್ಸ್ ಬರ್ತಿದ್ರು ಕೂಡ ನಾನು ಅದನ್ನೆಲ್ಲ ಅಷ್ಟು ಧೈರ್ಯವಾಗಿ ನಿಭಾಯಿಸ್ತಿದ್ದೀನಿ ಅಂತಂದರೆ ಅಷ್ಟು ಸುಲಭ ಇರಲಿಲ್ಲ. ಸೊ ನಾನು ಗೆಲ್ತಾ ಇದ್ದೀನಿ, ಇನ್ನು ಮುಂದೆ ಅದೇನು ಬರುತ್ತೋ ಬರಲಿ, I am ready to face it. So ಅಷ್ಟು ಮಾತ್ರ ಧೈರ್ಯ ಇದೆ. ಬಟ್ ನನ್ನ ಮೇಯ್ನ್ ಸ್ಟ್ರೆಂತ್ ನನ್ನ ಹಸ್ಬೆಂಡಪ್ಪ. ನನಗೆ ಅವ್ರು ಚೆನ್ನಾಗಿರಬೇಕು. ಅವ್ರ ವಿಷಯದಲ್ಲಿ ನಾನು ಸ್ವಲ್ಪ ಒಂಚೂರು ಏನಾದರೂ ಇದಾಗ್ಬಿಟ್ರೆ ಆಕಾಶನೇ ಕಳಚಿ ತಲೆ ಮೇಲೆ ಬಿತ್ತೇನೋ ನನ್ನ ಮೇಲೆ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಪಾಸಿಟಿವ್ ಆಗಿರ್ತೀನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. ಈಗಾಗಲೇ ಏನು ಹೇಳಿದ್ದೀನಲ್ಲ, ಏನೇ ಆದರೂ ಅದು ನಮಗೆ ಒಳ್ಳೇದಕ್ಕೆ ಆಗುತ್ತೆ ಅಂಥೇಳಿ ನಾವು ತಿಳ್ಕೊಬೇಕು. ಇವತ್ತೇನೋ ಕೆಟ್ಟದಾಗ್ತಿದೆ ಅಂದರೆ ಮುಂದೇನೋ ಒಳ್ಳೇದಕ್ಕೆ ಆಗ್ತಿದೆ ಅಂತೇಳಿ ನಾವು ಅಂದ್ಕೋಬೇಕು. ಸೊ ನನಗೆ ಜಾಸ್ತಿ ಕಂಟೆಂಟ್ ವೀಡಿಯೋಸ್ನ ಮಾಡಬೇಕು, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಬೇಕು ನಿಮ್ಮ ಜೊತೆಗೆ. ಸೊ ನಿಮಗೂ ಕೂಡ ಅಷ್ಟೇ. ಇವಾಗ ನಾನು ಒಂದು ಹೆಲ್ತಿ ಲೈಫ್ ಸ್ಟೈಲನ್ನು ನಾನು ಫಾಲೋ ಮಾಡಿ ಅದರಿಂದ ನಿಮಗೂ ಕೂಡ ಮೋಟಿವೇಶನ್ ಸಿಕ್ಕು, ನೀವು ಒಂದಷ್ಟು ಜನ ಫಾಲೋ ಮಾಡಿ, ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳು, ಸೊ ನೀವೆಲ್ಲರೂ ಚೆನ್ನಾಗಿದ್ದರೆ ಸೊ ನಂಗೆ ಅದು ಕೂಡ ಖುಷಿನೇ ಅಲ್ವಾ. ಸೊ ನಾನೊಂದು ಒಳ್ಳೆ ರೀತಿನಲ್ಲಿ ಹೋಗಿ, ಒಳ್ಳೆ ವೇನಲ್ಲಿ ಹೋಗಿ ನಿಮ್ಮ ಜೊತೆಗೂ ಕೂಡ ಅದನ್ನೆಲ್ಲ ಶೇರ್ ಮಾಡಬೇಕು ಅಂಥೇಳಿ ನನ್ನ ಒಂದು ಇಂಟೆನ್ಷನ್. ಇನ್ಮೇಲೆ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಜಾಸ್ತಿ. ಸೊ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆ TV ನೋಡಿ ಫ್ರೆಂಡ್ಸ್, ಆ ಡಿಸ್ಪ್ಲೇ ಚೇಂಜ್ ಮಾಡಿದ್ದಾರೆ ಬಂದು, ಅದನ್ನು ತೊಗೊಂಡೋಗಿಲ್ಲ. ಒಂದು ವಾರ ಬರ್ತೀವಿ ಅಂತ ಹೇಳಿದ್ದಾರೆ. ಮನೇಲಿ ಆ್ಯಕ್ಚುಲಿ ಒಡೆದೋಗಿರೋದು, ಹಾಳಾಗಿರೋದು ಎಲೆಕ್ಟ್ರಾನಿಕ್ಸ್ ಇಟ್ಕೋಬಾರ್ದು. ಅವ್ರಿಗೆ ಹೇಳಿದರೆ ಇನ್ನೂ ಟೈಮ್ ಕೇಳ್ತಾ ಇದ್ದಾರೆ, ಹೋಗಲಿ ಅಂತ ಅಲ್ಲೇ ಸೈಡ್ಗೆ ಇಟ್ಟಿದ್ದೀನಿ, ಬಂದು ತೊಗೊಂಡೋಗ್ತಾರೇನೋ ನೋಡೋಣ ಅಂಥೇಳಿ. ನಾವು ತೊಗೋಬೇಕಾದ್ರೆ ಅಷ್ಟೇ ಆ ವಸ್ತುಗೆ ಬೆಲೆ, ಆಮೇಲೆ ಅದ್ರ ರಿಲೇಟೆಡ್ ಏನಾದ್ರು ಇಶ್ಯೂಸ್ ಬಂದರೆ ಅದ್ರ ಸಲುವಾಗಿ ಏನೂ ರಿಪ್ಲೈ ಮಾಡಲ್ಲ ಅವರು. ಸೊ ಅಷ್ಟು ತಡ ಮಾಡ್ತಾರೆ.
ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ ನಾನು ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಮ್ಮಮ್ಮನ ಕೆಲಸ ಇದು, ಕಿಟಕೀಲಿ ಹ್ಯಾಟನ್ನು ಮತ್ತು ಕರ್ಚೀಫ್ನ ಇದೆಲ್ಲ ಸಿಕ್ಕಾಕೋದು ನಮ್ಮಮ್ಮನೇ. ಸಾಕ್ಸ್ ಹಾಕ್ಬಿಡ್ತಾರೆ ತೊಗೊಂಡೋಗ್ಬಿಟ್ಟು. ಏನಕ್ಕೆ ಅಂತಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೇಗ ಕೈಗೆ ಸಿಗುತ್ತೆ ಅಂಥೇಳಿ. ಸೊ ನಾನು ಅದನ್ನೆಲ್ಲ ತೊಗೊಂಡು ಒಳಗಡೆ ಎತ್ತಿಡ್ತಾ ಇದ್ದೀನಿ. ನಮ್ಮಮ್ಮ ಮನೆಯಲ್ಲೂ ನೋಡಿ ಹಾಗೆ ಮಾಡಿರ್ತಾರೆ, ಮಕ್ಕಳು ಚಡ್ಡಿ ಎಲ್ಲ ಕಿಟಕಿಗೆ ಹಾಕ್ಬಿಟ್ಟಿರ್ತಾರೆ. ನಾನು ಏನಕ್ಕಮ್ಮ ಹಿಂಗೆ ಹಾಕ್ತೀನಿ ಅಂದರೆ, ಏ ಬೇಕು ಅಂದಾಗ ಬೇಗ ಕೈಗೆ ಸಿಗುತ್ತೆ ಅಂತಾರೆ. <laughs> ಸೊ ಅವ್ರಿಗೆ ಏನು ಹೇಳೋದು, ನಾನು ಹಾಕ್ಬೇಡ ಅಂತ ಹೇಳ್ತೀನಿ. ಸೊ ಕೆಲವೊಮ್ಮೆ ಹಿಂಗೆ ಮಾಡ್ತಾರೆ, ಬೇಡ ಅಂತಂದರು. ನಾನು ಈ ಟೀಪಾಯಿನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹಾಕ್ತಾ ಇರ್ತೀನಿ. ಸೊ ಇವಾಗ ಮೇನ್ ಡೋರನ್ನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಒಳಗಡೆ ಹೋಗಿ ಒಂದು ಫ್ರೆಶ್ ಏರ್, ತುಂಬ ಒಳ್ಳೆ ವಾತಾವರಣ ನಮ್ಮ ಮನೆ ಹತ್ರ. ಸೊ ಅದು ಮಾತ್ರ ಹೇಳಬಲ್ಲೆ, ಹಕ್ಕಿಗಳ ಚಿಲಿಪಿಲಿ, ಆ ಸೌಂಡು, ಪಾಸಿಟಿವ್ ಆಗಿರೋ ಸೌಂಡು. ನಮ್ಮ ಡೇ ಹೇಗೆ ಶುರು ಆಗುತ್ತೆ ಗೊತ್ತಾ? ಮುಂದೆ ಇವಾಗ ನೆಕ್ಸ್ಟ್ ನೀವೇ ಕೇಳಿಸ್ಕೋತೀರಾ, ಕೇಳಿಸ್ಕೊಳ್ಳಿ. ಸೊ ನಾನು thank you ಹೇಳಬೇಕು ಅಂಕಲ್ಗೆ, ವಿಡಿಯೋ ಮುಖಾಂತರ ಹೇಳ್ತೀನಿ. ಗೊತ್ತಿಲ್ಲ ವಿಡಿಯೋ ನೋಡ್ತಾರೆ ಇಲ್ವೋ, ಬಟ್ thank you ಹೇಳ್ತೀನಿ. ಯಾಕೆ ಗೊತ್ತಾ, ಕೆಲವೊಂದು ವಿಷಯಗಳಲ್ಲಿ ಕೆಲವರು ಗೊತ್ತೋ ಗೊತ್ತಿಲ್ಲದೇನೋ ಅವ್ರು ಮಾಡೋ ಒಳ್ಳೆ ಕೆಲಸಗಳಿಂದ ಮತ್ತೊಬ್ರಿಗೆ ಒಳ್ಳೇದಾಗ್ತಾ ಇರುತ್ತೆ. ಹಾಗೆ ಅಂಕಲ್ ಅವರು ಪ್ರತಿದಿನ ಪೂಜೆ ಮಾಡಿದ ನಂತರ ಅವ್ರ ಮನೇಲಿ ಶಂಖನಾದ ಮಾಡ್ತಾರೆ. ಆ ಶಂಖನಾದದಿಂದ, ಅದರ ಒಂದು ಶಬ್ದದಿಂದ ಪಾಸಿಟಿವಿಟಿ ಅನ್ನೋದು ಬರುತ್ತೆ, ಮತ್ತು ನೆಗೆಟಿವಿಟಿ ಏನಾದರೂ ಇದ್ದರೆ ದೂರ ಹೋಗುತ್ತೆ. ಸೊ ಅವ್ರು ಮಾಡೋವಂಥ ಈ ಕೆಲಸದಿಂದ ನಮಗೆ ತುಂಬಾ ಒಳ್ಳೆಯದಾಗ್ತಿದೆ. ಅಂದರೆ ಒಳ್ಳೆಯದು ಅಂತಂದರೆ ನಮ್ಮಲ್ಲೆಲ್ಲರಲ್ಲೂ ಒಂದು ಪಾಸಿಟಿವ್ ಮೈಂಡ್ಸೆಟ್ ಬರುತ್ತೆ. ಈ ಅಕ್ಕಪಕ್ಕ ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಅಷ್ಟೇ. ಸೊ ಒಳ್ಳೆ ಒಬ್ಬರು ಪೂಜೆ ಪುನಸ್ಕಾರ ಮಾಡ್ತಾರೆ ಅಂದರೆ ಖುಷಿ ಪಡಬೇಕು. ಸೊ ನಾನು ನೋಡಿದ್ದೀನಿ, ಪೂಜೆ ಪುನಸ್ಕಾರ ಮಾಡಿದರೆ ಜಲಸಿ ಪಡೋ ಜನನೂ ನಾನು ನೋಡಿದ್ದೀನಿ. ಬಟ್
ತಗೊಂಡಿರ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕಾಯ್ತಿದ್ವಿ ನಾವು?
ಅಗೋ ಹೀಗೋ ಅನ್ನೋತ್ತಿಗೆ ಟೈಮ್ ಆಗೇ ಬಿಡುತ್ತೆ. ಚಿನ್ಮಯ್ ಸ್ನಾನ ಎಲ್ಲ ಮಾಡಿದ್ದಾನೆ ಆಲ್ರೆಡಿ. ಇವಾಗ ಅವನೇನಿದ್ರು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗ್ತಾನೆ. ಸೊ ನಾನಿವಾಗ ಅವ್ನ ಲಂಚ್ ಬಾಕ್ಸಿಗೆಲ್ಲ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ನಾನು ವಾಟರ್ ಫಿಲ್ಟ್ರು ನೀರನ್ನು ಈ ಥರ ಒಂದು ದೊಡ್ಡ ಒಂದು ಗುಂಡೀಲಿ ಹಾಕಿ ಇಟ್ಕೊಂಡಿರ್ತೀನಿ, ಸ್ಟೋರ್ ಮಾಡ್ಕೊಂಡಿರ್ತೀನಿ. ಸೊ ಇವಾಗ ಮಗನಿಗೆ ಎಲ್ಲ ರೆಡಿ ಮಾಡಿ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಒಂದಕ್ಕೆ ಫ್ರೂಟ್ ಹಾಕಿರ್ತೀನಿ. ಸೊ ಇನ್ನೊಂದಕ್ಕೆ ಏನಾದರೂ ಬೆಳಗಿನ ತಿಂಡಿ ಮಾಡಿರ್ತೀನಲ್ಲ, ಸೊ ಅದನ್ನೇ ಹಾಕಿ ಕಳಿಸ್ತೀನಿ. ಈಗ ಡಯಟ್ ಅಂತ ಫಾಲೋ ಮಾಡೋದು ನಾನು, ನಮ್ಮ ಹಸ್ಬೆಂಡ್, ಮಕ್ಳಿಗೂ ಕೂಡ ಅಷ್ಟೇ. ಮಾಡೋ ಅಡುಗೆಗಳೆಲ್ಲ ಎರಡೆರಡು ಥರ ಅಡುಗೆ ಮಾಡ್ಬೇಕು ಇವಾಗ ನಾನು. ಸೊ ಮಾಡೋ ಅಡುಗೆಗಳಲ್ಲೇ ಅವ್ರಿಗೆ ಆದಷ್ಟು ಹೆಲ್ತಿಯಾಗಿರುವಂಥ ಒಂದಷ್ಟು ರೆಸಿಪಿಗಳನ್ನು ಮಾಡಿಕೊಡ್ತೀನಿ ಮಕ್ಕಳಿಗೆ. ಸೊ ಅವ್ರದ್ದು ಕೂಡ ಫುಡ್ ರೊಟೀನ್ ಆಗಿರ್ಬೋದು, ಸಾಕಷ್ಟು ಇನ್ಮೇಲೆ health conscious, health health health, ಯಾಕಂದರೆ ಹೊಡ್ತ ಅನ್ನೋದು ಬಿದ್ದಿದೆ. ಸೊ ಈಗಲಾದರೂ ರಿಯಲೈಸ್ ಮಾಡ್ಕೋಬೇಕು ಅಂತ ಹೇಳಿ.
ಇನ್ನ ಶನಿವಾರ ಮೈಯಲ್ಲಿ ಫುಲ್ಲು ದೋಸೆ, ಭಾನುವಾರ
ಫ್ರೂಟ್ಸ್ ಕೊಡಿ ಒಂದು 15 ನಿಮಿಷ ನಾನು
ಹೆಂಗಿತ್ತು ಗೊತ್ತಾ? ಭಯಂಕರ ಆಗಿತ್ತು ಅದು. ಕಣ್ಣು ಹಿಂಗಿತ್ತು.
ಕಣ್ಣು ನೀರಾಗಿ ಚೆನ್ನಾಗಿತ್ತು ಸ್ವಾಮಿ ಅದು.
ಹೌದಾ? ಹಣ್ಣು ಹೆಂಗಿತ್ತು?
ಅದು ಅಷ್ಟೇ ನೀಟಾಗಿ
ಹಿಂಗ ಅನ್ಬಿಡ್ತಾರೆ.
ಖುಷಿ ಅಂತ ಹೊಡಿತದೆ.
ಹೌದಾ? ಯಾರು?
ನೀನು ಯಾವ್ದು ಹಾಡು ಹೇಳಿಲ್ವ? ಹಾಡು ಹೇಳು.
ಇನ್ನ ಶನಿವಾರ.
ಯಾವ್ದು ಹಾಡು ಚೆನ್ನಾಗಿ ಹಾಡು.
ಇನ್ನ ಶನಿವಾರ ಮನೆಯಲ್ಲಿ ಫುಲ್ ದೊಡ್ಡದಿದೆ. ನಾಳೆ ಭಾನುವಾರ ರಸ್ತೆಗೆ ಫುಲ್ ಇದೆ. ನಾಳೆ ಕಾರ್ ಕರ ಚಿಕನ್ ಫ್ರೈ ಆಗಿದೆ. ಇನ್ನು ಬಿಟ್ಟ ಮನೆ ಸ್ಟಾರ್ಟ್ ಆಗಿದೆ.
ಏನಿಲ್ಲ ಏನಿಲ್ಲ, ಅದೇನು ಹೇಳು.
ಏನಿಲ್ಲ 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 ಅಲ್ಲ. ಏನಿಲ್ಲ ಏನಿಲ್ಲ, ಕರಿಮಣಿ ಮಾಲೀಕ ನೀನಲ್ಲ ಅಲ್ಲ.
ಬಾ ಬಾ.
ತಾತ ಕಾಣಿಸ್ ನಂಗೆ. ಡ್ಯಾಡಿ.
ನಾನು ಒಂದು 15 ಡೇಸ್ ಬ್ಯಾಕ್ ಚಿನ್ಮಯ್ ಕರ್ಕೊಂಡು ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬರ್ಬೇಕಾದ್ರೆ ನನ್ನ ಮುಂದೆ ಒಂದು ದೊಡ್ಡ ಹಾವು ಪಾಸಾಯಿತು. ಸೊ ಅದು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಭಯ ಆಗಿತ್ತು ನನಗೆ. ಅದಾಗಿ ಒಂದು ವಾರದಲ್ಲಿ ಅದು ನಮ್ಮ ಮನೆ ಹತ್ರ, ನಮ್ಮ ಮಾಮವ್ರ ಮನೆ ಹತ್ರ ಹೋಗಿದೆ, ಮರದ ಮೇಲೆ ಕೂತ್ಕೊಂಡಿದೆ ಸೆಡೆ ತೆಗೆದು. ಸೊ ಆಮೇಲೆ ಗೊತ್ತಿರೋರಿಗೆ ಹೇಳಿ ಕರೆಸಿ ಅವರು ಅದು ಹಾವನ್ನು ಹಿಡಿದು ಒಂದು ಬಾಕ್ಸಿಗೆ ಹಾಕಿ ಸೇಫಾಗಿ ತೊಗೊಂಡೋಗಿ ಕಾಡಿಗೆ ಬಿಡ್ತಾರೆ. ಫ್ರೀಯಾಗಿ ಸಮಾಜ ಸೇವೆ ಮಾಡ್ತಾಯಿದ್ದಾರೆ ಅವರು. ರವಿಕುಮಾರ್ ಅಂತೇಳಿ ಅವ್ರ ಹೆಸರು. ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಅದೆಲ್ಲ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ ಆಲ್ರೆಡಿ. ಮತ್ತು ನಮ್ಮ ಪಾಪು ಅದನ್ನ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದ. ನಾನೊಂದು ಮೈಲಿ ಓಡ್ತೀನಿ ಒಂದು ಹಾವು ನೋಡಿಬಿಟ್ರೆ. ಅವ್ನಿಗೆಷ್ಟು ಧೈರ್ಯ ನೋಡಿ, ಎಷ್ಟು ದಪ್ಪ ಹಾವನ್ನು ಆ ಬಾಕ್ಸಲ್ಲಿ ಹಾಕಿರೋದು ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾನೆ. ಅಯ್ಯೋ ದೇವರೇ, ನನಗೂ ಆ ಫೋಟೋ ನೋಡಿದ್ರೇ ಭಯ ಆಯಿತು ಆ್ಯಕ್ಚುಲಿ. ಇವಾಗ ಫ್ರೂಟ್ ಸಲಾಡ್ ಅಂದರೆ ಹಣ್ಣುಗಳನ್ನು ಎಲ್ಲ ಹಾಕಿ, ಇದಕ್ಕೆ ಸಕ್ಕರೆ ಏನೂ ಹಾಕಿಲ್ಲ ನೋಡಿ. ಈ ಥರ ಒಂದು ಕಪ್ ಆಗೋಷ್ಟು ನಮ್ಮ ಹಸ್ಬೆಂಡಿಗೆ ಒಂದು ಬೌಲಿಗೆ ಹಾಕ್ಕೊಡ್ತೀನಿ. ಇನ್ನೂ ಸ್ವಲ್ಪ ಮಿಕ್ಕಿರೋದು ನಾನು ಮಾಡ್ಬೇಕಾದ್ರೇ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡಿದ್ದೀನಿ. ಸೊ ಗ್ರೀನ್ ಸಲಾಡ್ ವೆಜಿಟೇಬಲ್ನೂ ಹಾಕಿ ಸಲಾಡ್ ಥರ ಮಾಡ್ಕೋಬೋದು. ಅದೇ ಇನ್ಮೇಲೆ ಎಲ್ಲ ಹೆಲ್ತಿ ರೆಸಿಪೀಸ್ ವೀಡಿಯೋಸ್ಗಳಲ್ಲೂ ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಾವು ಪೇರೆಂಟ್ಸ್ ಏನು ಮಾಡ್ತೀವೋ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ ನೋಡಿ. ನಾವೆಲ್ಲ ಹೆಲ್ತಿ ರೆಸಿಪಿ ತಿಂತಾ ಇರೋದಕ್ಕೆ, ಹಣ್ಣನ್ನು ತಿಂತಾ ಇರೋದಕ್ಕೆ ಮಗು ಕೂಡ ತಿಂತಾ ಇದ್ದಾನೆ. ಸೊ ನಾವು ಮಾಡೋದನ್ನು ಮಕ್ಕಳು ಫಾಲೋ ಮಾಡ್ತಾರೆ. ಏನಂತೀರಾ, ನಿಜ ಅಲ್ವಾ? ಮುಂದಿನ ವ್ಲಾಗಲ್ಲಿ ಬರ್ತೀನಿ. ಮುಂದಿನ ವ್ಲಾಗ್ ನೋಡಬೇಕು ಅಂದರೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ. Thank you all, thank you so much.